ಪ್ರಣಾಳಿಕೆಗೆ ಅಧಿಕೃತವಾಗಿ ಒಂದು ಚಾಲನೆ ಕೊಟ್ಟಿರ್ತಕ್ಕಂಥದ್ದಿದೆ. ಈ ಒಂದು ಪ್ರಣಾಳಿಕೆ ಸುಮಾರು ಹದಿನಾರು ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕೊಡ್ತಾ ಇದೆ. ಈ ಆಂದೋಲನ ಇಡೀ ಸ್ಲಮ್ ಜನರಲ್ಲಿ ಒಂದು ರಾಜಕೀಯ ಪ್ರಜ್ಞೆಯನ್ನ ತರೋದ್ರ ಜೊತೆಯಲ್ಲಿ ಸಾಕಷ್ಟು ನೀತಿಯ ಭಾಗವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಇವತ್ತು ಈ ಪಕ್ಷಗಳ ಮುಂದೆ ಇಟ್ಟಿರ್ತಕ್ಕಂಥದ್ದಿದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬಿಜೆಪಿಯನ್ನ ಧಿಕ್ಕರಿಸಿ ನಾವು ಈ ಸಲ ಮತವನ್ನ ಚಲಾಯಿಸಬೇಕಾಗ್ತದೆ ಅಂತಕ್ಕಂಥ ಒಂದು ಅರಿವನ್ನ ನಮ್ಮ ಜನರಲ್ಲಿ ಕೊಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಇದನ್ನ ಉದ್ಘಾಟನೆ ಮಾಡಿಕೊಟ್ಟಂತ ಎಲ್ರಿಗೂ ಸಹ, ಬಿಡುಗಡೆ ಮಾಡಿಕೊಟ್ಟಂತ ಎಲ್ರಿಗೂ ಸಹ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ.
ಜೀರೋ ಅಕೌಂಟ್ ಜನಧನ್ ಖಾತೆ ಹದಿನೈದು ಲಕ್ಷ ಬಂದು ಬಂದೋ ಇಲ್ಲ ನಿಮಗೆ ಗೊತ್ತಿಲ್ಲ. ಐದು ವರ್ಷದಲ್ಲಿ ನೀವು ಬರ್ಲಿಕ್ಕಿಲ್ಲ, ಇನ್ನೊಂದು ಐದು ವರ್ಷ.
ಬಂದೋಗಿದೆ, ಮಡಗಿದೀವಿ ಅಲ್ಲಿ ಕೊಟ್ಟಿರೋದ.
ಹೌದಲ್ಲಮ್ಮ, ಐದು ವರ್ಷದಲ್ಲಿ ಬರ್ಲಿಕ್ಕಿಲ್ಲ, ಇನ್ನೊಂದು ಐದು ವರ್ಷ ಬೇಕಾಗ್ತದೆ. ಕಾಂಗ್ರೆಸ್ ಅವ್ರು ಕಂಡಂಗ ಒಂದು ನಲವತ್ತು ವರ್ಷ ಆಳಿದ್ರು, ಅವ್ರು ಆಳಿದ ಸಾಲ ತೀರ್ಸ್ಬೇಕು, ಅವ್ರು ಮಾಡಿದ ಸಾಲ ತೀರ್ಸ್ಬೇಕಂತ ಇನ್ನೊಂದು ಐದು ವರ್ಷ ಬೇಕಾಗ್ತದೆ. ಇನ್ನೊಂದು ಐದು ವರ್ಷ ಕೊಡೋಣ ಅಂತ ಮತ್ತೊಂದು ಐದು ವರ್ಷ ರಿನ್ಯೂವಲ್ ಮಾಡಿದ್ವಿ, ಮತ್ತೆ ಈಗಲೂ ಬರೋದಿಲ್ಲ. ಇದಕ್ಕೆ ನೀವು ಆನ್ಸರ್ ಹೇಳಿ. ಎರಡು ಕೋಟಿ ಉದ್ಯೋಗ ವರ್ಷಕ್ಕೆ ಅಂದ್ರಪ್ಪ, ಮತ್ತೆ ಎಲ್ಲಿ ಕೊಟ್ಟಿದ್ರಿ? ಗ್ಯಾಸ್ ದರ ಕಡಿಮೆ ಆಗ್ತದ್ರಿ, ಪೆಟ್ರೋಲ್ ದರ ಕಡಿಮೆ ಆಗ್ತದ್ರಿ, ಬೇಳೆ ದರ ಕಡಿಮೆ, ದಿನನಿತ್ಯದ ಬೆಲೆಗಳೆಲ್ಲ ಕಡಿಮೆ ಆಗ್ತದಂದ್ರೆ ಬಹಳ ಸಸ್ತ ಆಗ್ತದೆ. ಮತ್ತೆ ನೀವು ಕಡಿಮೆ ಮಾಡ್ಲಾರ್ದ ನೀವು ಯಾವ ಭರವಸೆ ಸಕ್ಸಸ್ ಮಾಡಿದಿರಿ ಅಂತ ಇದಕ್ಕಷ್ಟೇ ಆನ್ಸರ್ ಮಾಡಲಿ.
ನಾವು ಹೇಳೇ ನಾವು ನಾವು ಹೇಳೇ ಇಲ್ಲ, ಸಾಕ್ಷಿ ಕೊಡಿ.
ನಾನು ನಾವು ತೆಗೆದಿದ್ದ, ಅವ್ರು ಹೇಳಿದ್ದ, ನಾವು ಕೇಳಿದ್ದ. ಹದಿನೈದು ಲಕ್ಷ ಅವ್ರು ಹೇಳಿದ್ದ, ನಾವು ಹೇಳಿದ್ದ. ಎರಡು ಕೋಟಿ ಉದ್ಯೋಗ ಅವ್ರು ಹೇಳಿದ್ದ, ನಾವು ಹೇಳಿದ್ದ. ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅಲ್ಲಿ ನಾವು ಹೇಳಿರೋದು. ಈಗ ಸಿದ್ದರಾಮಯ್ಯವರು ಮೊನ್ನೆ ನಾನು ಐದು ಪಂಚ ಗ್ಯಾರಂಟಿ ಅವ್ರು ಹೇಳಿಲ್ಲ ಅಂತ ಹೇಳಕ್ಕಾಗ್ತದಾ? ನಾವೇನು ಗ್ಯಾರಂಟಿಗಳು ಕೊಟ್ಟಿದ್ದು ಅದು ಮಾಡೇ ಮಾಡ್ತೀವಿ, ಅದೆಷ್ಟೇ ಕಷ್ಟ ಆಗಲಿ ಅಂತ ಮಾಡಿದಾರ ಒಂದು ವರ್ಷದೊಳಗಡೆ. ಯಾವಾಗ ಗ್ಯಾರಂಟಿಗಳು ಡಿಕ್ಲೇರ್ ಮಾಡ್ತಾವೆ ಕಾಂಗ್ರೆಸ್ ಸರ್ಕಾರ, ಅಧಿಕಾರ ಇನ್ನು ಸ್ವೀಕಾರ ಮಾಡಿಲ್ಲ. ನೂರ ಮೂವತ್ತಾರು ಮೂವತ್ತಾರು ಇವರೇ ಬರ್ತಾರೆ ಅಂದ್ಕೊಂಡಿದ್ರು, ಉಲ್ಟಾ ಆಯ್ತದು. ಇದುವರೆಗೆ ನೀವು ನೋಡ್ರಿ ಕರ್ನಾಟಕ ಚರಿತ್ರೆಯನ್ನ, ಬಿಜೆಪಿ ಫುಲ್ ಮೆಜಾರಿಟಿಯಿಂದ ಅಧಿಕಾರ ಪಡ್ಕೊಂಡಿದೆ. ನೀವು ಯಡಿಯೂರಪ್ಪನ ಹಿಡ್ಕೊಳ್ರಿ, ಅದಕ್ಕಿಂತ ಮುಂಚೆ ಯಡಿಯೂರಪ್ಪನ ಹಿಡ್ಕೊಳ್ರಿ, ಮೊನ್ನೆ ಅವರು ಸರ್ಕಸ್ ಮಾಡಿದಿರ್ಲಿ, ಕಮಲ ಆಪರೇಷನ್ ಮಾಡಿದಿರ್ಲಿ, ಯಾವಾಗಲೂ ಕೂಡ ಬೇರೆ ಬೇರೆ ಶಾಸಕರನ್ನ ಖರೀದಿ ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಸ್ವಂತ ಬಲದಿಂದ ಅವ್ರು ಗೆದ್ದೇ ಇಲ್ಲ. ಈಗ ನಾ ಐದು ಗ್ಯಾರಂಟಿ ಡಿಕ್ಲೇರ್ ಮಾಡಿ ಸರ್ಕಾರ ಅಸ್ತಿತ್ವ ಆಗ್ತಾ ಇದೆ. ಇನ್ನು ಅಧಿಕಾರ ತಗೊಂಡು ಒಂದು ತಿಂಗಳಾಗಿಲ್ಲ ನೋಡ್ರಿ, ಒಂದು ತಿಂಗಳಾಯ್ತು ನೀವು ಮಾಡುವಲ್ರಿ ಮಾಡುವಲ್ರಿ ಅಂತ ಓದಿದ್ರು. ಒಂದು ತಿಂಗಳು ಬೇಕೇನ್ರಿ ನಿಮಗೆ? ಅವಾಗಲೇ ಮಾಡ್ತಂದ್ರೆ ಯಾಕೆ ಮಾಡಲಿ? ಎರಡು ಎರಡೇ ತಿಂಗಳಲ್ಲಿ ಮಾಡಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಬಾಯಿ ಮುಚ್ಕೊಂಡು ಅದು ತಪ್ಪಂತ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಹಾಕಿದಾರ ಈ ತರ ಗ್ಯಾರಂಟಿಗಳು ಕೊಡೋದು ಅಪರಾಧ, ಅದು ಸಂವಿಧಾನ ಪ್ರಕಾರ ವಿರೋಧಿ, ಅದು ಪ್ರಜಾತಂತ್ರ ವಿರೋಧಿ. ಈ ಗ್ಯಾರಂಟಿಗಳು ಕೊಡಬಾರ್ದು. ಹೆಣ್ಮಕ್ಳೆಲ್ಲ ಸೋಮಾರಿಗಳಾಗ್ತಾರೆ. ಅವರು ಯಾವ್ದೋ ಬೆಂಗಳೂರಿಗೋ ಬೇಲೂರಿಗೋ ಮಂತ್ರಾಲಯಕ್ಕೋ ಟೂರ್ ಹೋಗ್ತಾರೆ, ಅವ್ರಿಗೆ ಯಾಕೆ ಬಸ್ ಫ್ರೀ ಬಿಟ್ರಿ ಅಂತ ಇಂಥ ಬದ್ಮಾಶರು ಇವತ್ತು ಬಿಜೆಪಿ ಅವರು. ಸಮತ್ವವಾಗಿ ನಡೆಸ್ತಕ್ಕಂಥ ನಾಯಕರು ಇಲ್ಲ. ಅದಕ್ಕೆ ಮೋದಿನೇ ಬರಬೇಕು, ಬೇರೆ ಆಪ್ಷನೇ ಇಲ್ಲ ಅಂತ.
ನಾನು ಹೇಳಿದೆ, ಒಂದು ಆಡಳಿತ ನಡೆಸಲಿಕ್ಕೆ ಮೋದಿ ಅಂತವ್ರು ಅಥವಾ ನನ್ನಂಥವ್ರು ಬೇಕಾಗಿಲ್ಲ, ಒಬ್ಬ ಚಿಕ್ಕ ಬಾಲಕ ನಡೆಸ್ತಾನೆ. ಯಾಕಂದ್ರೆ ಈ ದೇಶದಲ್ಲಿ ಯಾವ ರೀತಿ ಕಾನೂನು ನಡೆಸಬೇಕು, ಯಾವ ಥರ ಪದಗ್ರಹಣ ಮಾಡಬೇಕು, ಯಾವ ರೀತಿ ಮಾತಾಡಬೇಕು, ಏನನ್ನು ಮಾತಾಡಬೇಕು, ಏನು ಮಾತಾಡಬಾರ್ದು, ಯಾವುದು ಕಾನೂನು ಯಾವುದು ಕಾನೂನಲ್ಲ, ಯಾವುದು ಸಂವಿಧಾನ ಯಾವುದು ಸಂವಿಧಾನ ಅಲ್ಲ, ಯಾವುದು ಸ್ವಾಭಿಮಾನ ಯಾವುದು ಸ್ವಾಭಿಮಾನ ಅಲ್ಲ ಅನ್ನೋದ್ರ ಬಗ್ಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಪರಂಪರೆ ಇರೋದ್ರಿಂದ ದೇಶ ನಾಡೋದು ಅವರೊಬ್ಬರಿಗೆ ಮೀಸಲು ಅನ್ನೋದು ನಿಮ್ಮ ಪರಿಕಲ್ಪನೆಯಲ್ಲಿ ತಪ್ಪಿದೆ. ಅದಕ್ಕೋಸ್ಕರ ನೀವೇನು ಜಿ ಎಸ್ ಟಿ ಕಟ್ತಾ ಇದ್ರಲ್ಲ, ನೀವು ಜಿ ಕಟ್ತಕ್ಕಂಥ ಜಿ ಎಸ್ ಟಿ ನಮ್ಮ ದುಡ್ಡು, ಆ ದುಡ್ಡಲ್ಲಿ ಕರ್ನಾಟಕಕ್ಕೆ ಎಷ್ಟು ಬರ್ತದೆ ಕನಿಷ್ಠ ಕಾಮನ್ ಕಾಮನ್ ಸೆನ್ಸ್ ನಿಮ್ಗೆ ಇದ್ರೆ ಸಾಕು ಸರ್. ನೀವು ಮಿಡ್ಲ್ ಕ್ಲಾಸ್ ಜನ ಈ ಥರ ಮಾತಾಡ್ಬಾರ್ದು ಅಂದಾಗ ಸ್ವಲ್ಪ ಬಾಯಿ ಮುಚ್ಕೊಂಡು ಇದನ್ನ ಒಪ್ಪಿಸ್ಬಿಡ್ತಾರೆ, ಅವರು ಒಪ್ಪಿಸ್ಬಿಡ್ತಾರೆ. ಮನುವಾದ ಅಥವಾ ಸಂವಿಧಾನ ವಿರೋಧಿ ನಿಲುವು ಅಂದ್ರೆ ಇದೆ. ಯಾಕಂದ್ರೆ ಮನುವಾದ ಅಂದ್ರೇನೆ ತಾನು ಹೇಳ್ದಂಗೆ ಕೇಳಬೇಕು, ತಂದೆ ಒಂದು ಸಂವಿಧಾನ, ತಾನು ಅಂದ್ಕೊಂಡಿದ್ದೇ ಸಿದ್ಧಾಂತ, ತಲೆಯಲ್ಲಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ ಮನುವಾದ. ಮನುಷ್ಯ ತಲೆಯಲ್ಲಿ ಹುಟ್ಟಕ್ಕೆ ಸಾಧ್ಯ ಇದು ನಂಬಿ ನಾವು ಸಾವಿರಾರು ವರ್ಷಗಳಿಂದ ಇದು ನಂಬಿವಿ. ತಲೆಯಲ್ಲಿ ಹುಟ್ಟಿದವನು ಬ್ರಾಹ್ಮಣ ಅಂತೆ, ಕೈಯಲ್ಲಿ ಹುಟ್ಟಿದವನು ಕ್ಷತ್ರಿಯ ಅಂತೆ, ಹೊಟ್ಟೆಯಲ್ಲಿ ಹುಟ್ಟಿದವನು ವೈಶ್ಯ ಅಂತೆ, ನಾವೆಲ್ಲ ಪಾದದಲ್ಲಿ ಹುಟ್ಟಿದವರು. ಇದು ಸಾಧ್ಯ ಇದು? ಇಂಥ ಮಾತನ್ನು ಒಪ್ಕೊಂಡಿವಿ ನಾವೆಲ್ಲ. ಅಕ್ಷರಸ್ಥರು, ಅನಕ್ಷರಸ್ಥರು, ಬುದ್ಧಿಜೀವಿಗಳು, ಎಲ್ಲ ಸಂಘ ಸಂಸ್ಥೆಗಳ ಧುರೀಣರು ಅಥವಾ ರಾಜಕಾರಣಿಗಳೆಲ್ಲ ಒಪ್ಕೊಂಡಿವಿ
ಫಸ್ಟ್ ಫಸ್ಟ್ ನಮಸ್ಕಾರ ಮಾಡೋದೇ ಪಾದಕ್ಕಲ್ವಾ ಸರ್?
ಪಾದಕ್ಕೆ. ಹೌದಾ? ಹಂಗಂದ್ರೆ ಪಾದ ಶ್ರೇಷ್ಠ ಅಂತ ನಾವು ಒಪ್ಕೊಂಡು ಪಾದದಲ್ಲಿ ಹುಟ್ಟಿವಿ ಅಂತ ಒಪ್ಕೊಳಕ್ ಆಗ್ತದ?
ಇಲ್ಲ.
ಪಾದನೇ ಶ್ರೇಷ್ಠ, ಆದ್ರೆ ಪಾದದಲ್ಲಿ ನಾವು ಹುಟ್ಟಿವಿ ಅಂತ ಒಪ್ಕೊಳಕ್ ಸಾಧ್ಯನಾ? ವಿಜ್ಞಾನನೇ ಮಾತಾಡ್ಬೇಕಲ್ಲ. ಚಿಕ್ಕ ಮಗು ಹೇಳ್ತದೆ ನಾವು ಎಲ್ಲಿ ಹುಟ್ಟಿವಿ ಅಂದ್ರೆ. ಯಾವುದು ಸತ್ಯ ಇರ್ತದೆ ಸತ್ಯವನ್ನು ತಿರುಚಿ ಹೇಳ್ತಕ್ಕಂಥದ್ದೇ ಮನುವಾದ. ಅದೇ ಮೋದಿ. ಮೋದಿ ಒಬ್ಬ ವ್ಯಕ್ತಿ ಅಲ್ಲ. ನಾನು ನಿನ್ನೆ ಹಾಸನದಲ್ಲಿ ಮಾತಾಡೋ ಕಾಲಕ್ಕ ಹೇಳಿದೆ, ಮೋದಿ ಬಗ್ಗೆ ದೊಡ್ಡ ವಿಶ್ವಗುರು ಅಂತ ಡಿಕ್ಲೇರ್ ಆಗಿದೆ. ಇದನ್ನ ಯಾರು ಡಿಕ್ಲೇರ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ಆಯ್ತು, ವಿಶ್ವಗುರು ಅಂತ ಒಪ್ಕೊಂಡ್ಬಿಡೋಣ, ತಪ್ಪೇನು? ಓಕೆ, ಅವರು ಅವ್ರು ಹೇಳಿದ್ದೇ ಒಪ್ಕೊಂಡ್ಬಿಡೋಣ, ಯಾಕೆ ಪ್ರಧಾನಮಂತ್ರಿ ಅವರು. ಈಗ ನೆಕ್ಸ್ಟ್ ನಾನ್ನೂರು ಸೀಟ್ ನಾನು ಗೆಲ್ತೀನಿ ಅಂತಾರೆ, ಅದನ್ನು ಒಪ್ಕೊಂಡ್ಬಿಡೋಣ. ಇಪ್ಪತ್ತೆಂಟು ಕರ್ನಾಟಕದಲ್ಲಿ ನಾವೇ ಗೆಲ್ತೀವಿ ಅಂತಾರೆ, ಅದನ್ನು ಒಪ್ಕೊಂಡ್ಬಿಡೋಣ. ಗೆದ್ದು ಒಂದು ವಾರದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇರ್ತದ. ಒಬ್ಬೊಬ್ಬ M L A, Congress M L A, ಅವ್ರು ಹೆಂಗ್ ನೋಡ್ರಿ ಮಾತಾಡೋ ಸ್ಟೈಲ್, ಐವತ್ತು ಕೋಟಿಗೆ ಹರಾಜಾಗಿದೆ, ಅದನ್ನು ಮಾರಾಟ ಮಾಡ್ಕೊಂತೀವಿ ನಾವು, ಖರೀದಿ ಮಾಡ್ತೀವಿ, ನೆಕ್ಸ್ಟ್ ಬಿಜೆಪಿ ಸರ್ಕಾರ ಇರ್ತದೆ. ಈ ಮಾತನ್ನು ನಂಬಬೇಕಾ ಬಿಡಬೇಕಾ? ನಾವು ಯಾರ ಜೊತೆಗೆ ಬದುಕು ಮಾಡ್ತಾ ಇದೀವಿ, ಯಾರ ಜೊತೆ ಜೀವನ ಮಾಡ್ತಾ ಇದೀವಿ, ಯಾರ ಜೊತೆ ಯೋಚನೆ ಮಾಡ್ತಾ ಇದೀವಿ, ಯಾರ ಜೊತೆ ಸ್ಪರ್ಧೆ ಮಾಡ್ತೀವಿ ಅನ್ನೋ ಪ್ರಜ್ಞೆನೇ ಈ ದೇಶದಲ್ಲಿ ಇರೋದಾಗಿದ್ರೆ ಮತ್ತೆ ಎಲೆಕ್ಷನ್ ಯಾಕೆ ಬೇಕಿದು? ಆಯ್ತು, ಡಿಕ್ಲೇರ್ ಮಾಡಿ ನಾಳೆ ಮತ್ತೊಂದ್ಸರಿ ತಾವೇ ಪಿ ಎಂ ಕೂತ್ಬಿಟ್ರೆ ಆಯ್ತಲ್ಲ, ಅನೌನ್ಸ್ ಮಾಡಿ ಡಿಕ್ಲೇರ್ ಆಗಿ ಎಲ್ಲ ಮತಗಳೆಲ್ಲ ಜನರು ನಮಗೆ ಹಾಕಿದಾರೆ ಅಂತ ಹೇಳಿ. ಅಂದ್ರೆ ಯಾವ್ದು ಅವಾಸ್ತವ ಅಂತ ಗೊತ್ತಾಗ್ತದೋ, ಅವ್ರಿಗೆ ಭಯ ಸ್ಟಾರ್ಟ್ ಆಗ್ತದೋ, ಆ ಭಯನ್ನ ದೂರಗೊಳಿಸಿ ಇದೇ ನಾವು ಹೇಳಿದ ಸತ್ಯ ಅಂತ ಒಪ್ಸಕ್ಕೆ ಅವರು ತಮ್ಮದೇ ಆಗಿರ್ತಕ್ಕಂಥ ವಾದನ್ನ ನಾಚಿಕೆ ಇರ್ಲಾರ್ದಾನೆ, ಮಾನ ಮರ್ಯಾದೆ ಇರ್ಲಾರ್ದೆ ಮಾತಾಡ್ತಾರೆ.
ಮತ್ತು ಆಮೇಲೆ ಇನ್ನೊಂದು ವಾದ ಇದೆ, ಇಲ್ಲ ಇನ್ನೂರ ಎಪ್ಪತ್ತು ಜನ ಅವ್ರು ಬರ್ತಾರೆ, ಬಂದ್ರೆ ಸಾಕು ಅವ್ರು ಆಡಳಿತ ಮಾಡ್ತಾರೆ, ಇಡೀ ಎನ್ ಡಿ ಎ ಸೇರಿ ನಾನ್ನೂರು ಆಗ್ತದೆ, ಹಂಗಾಗಿ ದೇಶದಲ್ಲಿ ಮತ್ತೆ ಬೇರೆ ಪಕ್ಷ ಇಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಇನ್ನೂರ ಎಪ್ಪತ್ತು ಬಿಡ್ರಿ ಆ ಕಡೆ, ಇನ್ನೂರ ಎಪ್ಪತ್ತು ಜನ ಎಲ್ಲಾರು ಸೇರಿ ಗೆದ್ರು ಕೂಡ ಯಾರ್ಯಾರು ಈ ತರ ಮಾತಾಡ್ತಾರೆ, ಈ ಸೌಂಡ್ ಬರ್ತದೆ, ಈ ಸೌಂಡ್ ಬಂದ್ರೆ ಸಾಕು ಅವನು ಹೊರಗಡೆ ಕಳಿಸ್ತಾರೆ ಸಂಸತ್ತಿನಿಂದ ಹೊರಗಡೆ. ಈ ತರ ಮಾತಾಡೋರು ಯಾರೇ ಇಲ್ಲ, ಹೊರಗಡೆ ಕಳಿಸಿ ತಮ್ಮದೇ ಆಗಿರ್ತಕ್ಕಂಥ ಬಹುಮತನ ರೂಪಿಸ್ತಕ್ಕಂಥ ಎಲ್ಲಾ ತಂತ್ರಗಾರಿಕೆ ಅವ್ರು ರೆಡಿಯಾಗಿದೆ. ಉಕ್ಕಾರಕ್ಕೂ ನಾವು ಈ ವ್ಯವಸ್ಥೆನ ನಾವೇ ಪಾಲಿಸೋರು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ಆಗ್ತದೆ ನಾವು ಹುಟ್ಟಿ, ನಮ್ಮ ದಲಿತ ಸಂಘಕ್ಕೆ ಐವತ್ತು ವರ್ಷ, ಅವ್ರ ಆರ್ ಎಸ್ ಎಸ್ಗೆ ನೂರು ವರ್ಷ, ಅವ್ರ ಆರ್ ಎಸ್ ಎಸ್ಗೆ ನೂರು ವರ್ಷ. ಅದಕ್ಕೆ ನೂರು ವರ್ಷ ಆದ್ಮೇಲೆ ನೋಡಪ್ಪ ನಾವೇ ಎಲ್ಲ, ನೀವೇನಿಲ್ಲ, ನೀವು ಅಷ್ಟೇ ಅಲ್ಲಿಗೆ ಹೊಡ್ಕಂತ ರೋಡಲ್ಲಿ ಕೊಡ್ಬೇಕು ಅಂತ. ಇಂಥ ಒಂದು ನಿಕೃಷ್ಟವಾಗಿರ್ತಕ್ಕಂಥ ಒಂದು ವ್ಯವಸ್ಥಿತ ಪಿತೂರಿ ಇದೆಯಲ್ಲ, ಈ ಪಿತೂರಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದಂದ್ರೆ ಖಂಡಿತ ಮೋದಿನೇ ವಿಶ್ವಗುರು ಆಗ್ತಾನೆ, ಮೋದಿನೇ ಈ ರಾಜ್ಯ ಆಳ್ತಾನೆ, ಮತ್ತೆ ಮೂವತ್ತು ವರ್ಷ ಅವರೇ ಇರ್ತಾರೆ ಈ ಆಡಳಿತದಲ್ಲಿ. ಅದಕ್ಕೋಸ್ಕರ ನಾನು ಕೇಳಿದೆ, ಮೋದಿಗೆ ಒಂದು ನಾಲ್ಕು ಪ್ರಶ್ನೆಗಳಿದಾವಪ್ಪ, ಮೋದಿ ಪರವಾಗಿ ಈ ದೇಶದಲ್ಲಿ ಯಾರು ದೊಡ್ಡ ದೊಡ್ಡ ಬುದ್ಧಿವಂತರಿದ್ರಿ, ಯೂನಿವರ್ಸಿಟಿ ಪ್ರೊಫೆಸರ್ಸ್ ಇದ್ರೆ ನನ್ನ ಅದಕ್ಕೆ ಆನ್ಸರ್ ಹೇಳ್ಬಿಡ್ರಪ್ಪ, ನಾನು ಕೂಡ ಮೋದಿಗೆ ಓಟ್ ಹಾಕ್ತೇನೆ ಅಂತ.